ಅಮ್ಮ ಕುಡಿ ಕುಡಿದು ನೀನು ಬಾರೆ, ನನ್ನಮ್ಮ ನಾಟ್ಯ ಒಂದಾಡುವಾರೆ.
ಆನಂದವಾಗಿ ಬಾರೆ ಎಲ್ಲವ್ವ, ಸಂತೋಷವಾಗಿ ಬಾರೆ.
ಅಮ್ಮ ನಲಿದಲಿದೋ ನೀನು ಬಾರೆ, ನನ್ನಮ್ಮ ನಾಟ್ಯ ಒಂದಾಡುವಾರೆ.
ಮಾಯತ್ತ ಹೋದಾರು ದೇವಿ ಎಲ್ಲವ್ವ ಬತ್ತಿನ ಹಂಗೆಯ ಬಾರೆ.
ಅಮ್ಮ ನಾಟ್ಯ ಒಂದಾಡುವಾರೆ, ನನ್ನಮ್ಮ ಕುಣಿ ಕುಣಿದೋ ನೀನು ಬಾರೆ.
ಆನಂದ ನಾಡಿ ಬಾರೆ, ನಮ್ಮ ಸಂತೋಷವಾಗಿ ಬಾರೆ.
ಅಮ್ಮ ನಲಿದಲಿದೋ ಬಾರವ್ವ, ನಾಟ್ಯ ಒಂದಾಡುವಾರೆ.
ಅವಲಾಡಿ ಬಾರವ್ವ ನಮ್ಮ ತೂಗಾಡಿ ನೀನು ಬಾರೆ.
ಅಮ್ಮ ಕುಣಿ ಕುಣಿದೋ ನೀನು ಬಾರೆ, ನನ್ನಮ್ಮ ನಾಟ್ಯ ಒಂದಾಡುವಾರೆ.
ಎತ್ತ ಹೋದಾರು ದೇವಿ ನಮ್ಮ ಬತ್ತಿನ ಗೆಯ್ಯ ಬಾರೆ.
ಅಮ್ಮ ನಾಟ್ಯ ಒಂದಾಡುವಾರೆ, ನನ್ನಮ್ಮ ನಾಟ್ಯ ಒಂದಾಡುವಾರೆ.
ಕುಣಿ ಕುಣಿದು ಬಾರವ್ವ ನಮ್ಮ ನನ್ನೇದು ನೀನು ಬಾರೆ.
ಅಮ್ಮ ಆನಂದ ಆನಂದವೇ, ನಮ್ಗೆ ಸಂತೋಷ ಸಂತೋಷವೇ.
ಕಳಸದ ಮೇಲೆ ಬಾರವ, ಕಳಸದ ಮೇಲೆ ಬಾರವ, ಬರುವ ಬಾಳೆ ಮೇಲೆ ಬರುತ್ತಾಳೆ, ಬರುವ ಬಾಳೆ ಮೇಲೆ ಬರುತ್ತಾಳೆ ಎಲ್ಲವನು ಬಾರೆ ಬರ ಬರ. ಅಮ್ಮ ಆಡಿ ಬಾರವ್ವ, ಅಮ್ಮ ಕುಣಿದು ಬಾರವ್ವ. ಅಮ್ಮ ಸಾಗುತ್ತ ಬಾರವ, ಬೀಗುತ್ತ ಬಾರವ, ಸಾಗಾಡಿ ಬರುವಾಳೆ ಎಲ್ಲವ. ಸಾಗಿ ಬಾರೆಲ್ಲವ್ವ, ಸಾಗಿ ಬಾರೆ.
ಸವದತ್ತಿ ಎಲ್ಲಮ್ಮ ಭಂಡಾರದ ಒಡತಿಯಾಗಿ ರಾಜನ ಮೇಲೆ ಬರುವೋಳೆ ಎಲ್ಲವ. ಏ ನಮ್ಮವ್ವ ಎಲ್ಲಮ್ಮ ತಾಯಿ, ಚಿನ್ನದ ಕಳಚದೊಳಗೆ ಮುತ್ತಿನ ಹಡಲಿಗೆಯೊಳಗೆ ಅಮ್ಮ ಆಡದ ಬರುತ್ತಾಳೆ, ತೂಗಾಡದ ಬರುತ್ತಾಳೆ. ತನ್ನ ಭಕ್ತರ ಮನೆಗೆ, ತನ್ನ ಶರಣರ ಮನೆಗೆ 8ರ ಲಕ್ಷ್ಮಿಯಾಗಿ, 16ರ ಹೇಗಿನಿಯಾಗಿ, 101 ಹೆಣ್ಣು ದೇವತೆಯಾಗಿ, ಮಾರಿ ಮಸಿನಿ ದುರ್ಗಿ ಚಂಡಿ ಚಾಮುಂಡಿಯಾಗಿ ಭೂಲೋಕದಲ್ಲಿ ನರಮಾನ ಪಟ್ಟದೊಳಗೆ ಆ ತಾಯಿ ಜಗನ್ಮಾತೆ, ಆ ಎಲ್ಲಮ್ಮ ತಾಯಿ ನವಿಲು ಕುಣಿದಂತೆ ಕೋಗಿಲೆ ಹಾಡಿದಂತೆ ಹಾಡುವ ಮೈಕಾರ ತಾಯಿ ಚಿನ್ನದ ಕಳಶದೊಳಗೆ ಮುತ್ತಿನ ಹಡಲಿಗೆಯೊಳಗೆ ನವಿಲು ಕುಣಿದಂತೆ ಕುಣಿತಿದ್ದಾಳೆ, ಹಾಡುತ್ತಾಳೆ. ಎಂತವಾಗಿದ್ದರೆ ಅಮ್ಮ ನೌಲೆ ನೌಲಾಡುತ್ತಾವೆ. ಕಳಶದ ಮೇಲೆ ಬರುವಾಳೆ, ಕಳಶದ ಮೇಲೆ ಬರುವಾಳೆ, ತೂಗಾಡ್ದು ಬರುವಾಳೆ ಎಲ್ಲವ. ತೂಗಾಡ್ದು ಬರುತ್ತಾಳೆ ಮೈಕಾತಿ ಎಲ್ಲವ, ಮಾಯ ಕಂಡವರೇ ಮೊದಲಿಲ್ಲ. ಅಮ್ಮ ಎಲ್ಲ ಕಾಣೆಲ್ಲ ಕಾಣೆ. ಕೇಳಮ್ಮ, ಸಂತೋಷ ಆಯ್ತಾನೆ ಕೇಳುವ.
ಮುಂದೆ ಕರ್ಸಿ, ಮುಂದೆ ಕರ್ಸಿ ಅಮ್ಮನ್ನ, ಮುಂದೆ ಕರ್ಸಿ, ಮುಂದೆ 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 ಬರ್ಲಿ ಅಮ್ಮ.
ಬಾಣ ನೀನು.
ಕೇಳ್ರಿ.
ಕೇಳು ಕೇಳು ಬಾ. ಕೇಳು, ಕಳ್ಸೋದಕ್ಕೆ ಹಿಡ್ಕೊಂಡು ಕೇಳ್ರಿ.
ಕೇಳ್ಬಾಮ್ಮ,
ಕೇಳಕ್ಕ ನೀನೇ ಸಂತೋಷ.
ಕೇಳಮ್ಮ,
ಇನ್ನ ಮುಂದಕ್ಕೆ ಬಾ, ಕೆಳಿ ಕಿಳಿ.
ಸಂತೋಷ ಬಾರು.
ಇನ್ನ ಮುಂದಕ್ಕೆ ಕಿಳಿ, ಕೆಳಿ ಕಿಳಿ, ಕೆಳಿ ಕಿಳಿ, ಕೇಳು.
ಕೇಳಮ್ಮ.
ಸಂತೋಷ ಆಯ್ತಂತ ಕೇಳು.
ಅಮ್ಮ ಸಂತೋಷ ಆಯ್ತಮ್ಮ? ಅಮ್ಮ ಸಂತೋಷ ಆಯ್ತಾ?
ಬಿಡ್ಬೇಕು ಬಂದಿರಂತ ವೇಳೆ ಪಟ ಪಟ ಅಂತ ಮುತ್ನಂತ ಬಾಯಿ ಮುತ್ ಮಾರ ಮಾತಾಡ್ಬಿಡ್ಬೇಕು ಹಂಗೇನೆ.
ಸಂತೋಷ ಆಯ್ತಾ ಹೇಳಮ್ಮ. ಅಮ್ಮ ನಿಮ್ಗಮ್ಮ?
ಅಮ್ಮ ಆಯ್ತು ಸ್ವಾಮಿ, ಆಯ್ತಮ್ಮ,
ನಿನ್ಗೈತೆ ಸಂತೋಷ ನೋಡಮ್ಮ. ಅವ್ರ ಮನೆಯಲ್ಲಿ ಅವರ ಕುಟುಂಬಕ್ಕೆ ಉದ್ಯೋಗ ವ್ಯಾಪಾರ ಸಾಪಾರದಲ್ಲಿ ಏಳಿಗೆ ಹೆಚ್ಚನ್ನು ಕೊಟ್ಟು ಆ ಮಕ್ಕಳಿಗೆ ಮರಿಗೆ ಉದ್ಯೋಗ ವ್ಯಾಪಾರ ಜಯ ಕೊಟ್ಟು ಕಾಪಾಡ್ಬೇಕು ಕಣವ್ವ.
ಆಯ್ತಮ್ಮ,
ಏನು ಇಷ್ಟು ಮಾಡೋರೆ ಮುಂದಕ್ಕೆ ಮಾಡ್ತಾರೆ, ಅದೇ ಥರ ನಡ್ಸ್ಕೊಂತಾರೆ, ಸರಿನವ?
ಮಾಡ್ತೀನಮ್ಮ, ತರ್ತೀನಮ್ಮ, ನಾನು ತರ್ತೀನಿ.
ಅದೇ ಥರ ಪ್ರಕಾರವಾಗಿ ಜಯ ಕೊಟ್ಟು ಅವರ ಬೆನ್ಗಾವಲು ನಿಂತ್ಕೋಬೇಕು ಕಣವ್ವ.
ನೀನು ಶಕ್ತಿ ಕೊಟ್ಟಿದ್ಯಾ, ನನ್ನ ಯಾರ್ದು ಕೈ ಹೊಡೆದಿಲ್ದಂಗೆ ನಿನ್ನ ಶಕ್ತಿ ಕೊಟ್ಟಿದ್ಯಾ, ನಾನು ಮಾಡಿದ್ದೀನಿ. ಇನ್ನೂ ಮಾಡೋಕ್ಕೆ ಶಕ್ತಿ ಕೊಡು ನನಗೆ, ಇನ್ನೂ ಜೋರಾಗಿ ತರಕ್ಕೆ ಶಕ್ತಿ ಕೊಡು ನನ್ನಮ್ಮ, ನನಗೆ ಶಕ್ತಿ ಕೊಡು,
ಅವ್ರ ಮನೆಯಲ್ಲಿ ಉದ್ಯೋಗ ವ್ಯಾಪಾರ ಎಲ್ಲ ಜಯ ಕೊಟ್ಟು ಕಾಪಾಡ್ಬೇಕು ಕಣವ್ವ.
ಶಕ್ತಿ ಕೊಡು ನನ್ನಮ್ಮ.
ಕೆಲವು ಕೇಳು, ಭಂಡಾರದಲ್ಲಿ ಭಾಷೆ ಕೊಡು ಅಂತ ಕೇಳು ಅಮ್ಮಯ್ಯನ.
ಖುಷಿಯಿಂದ ನಾನು
ಭಂಡಾರ ಕೊಡುವ, ಭಂಡಾರ ಕೊಡೆ,
ಆಯ್ತು.
ಅಮ್ಮ
ಭಂಡಾರ ಇಲ್ಲ
ಇಲ್ಲೇ ಇತ್ತಲ್ಲ ಭಂಡಾರ ಇಲ್ಲಿ.
ಭಂಡಾರ ಆಲೆ ಎತ್ತ ಬಾಯ ಮಗ.
ನನ್ನ ಮಗನಿಗೆ, ನನ್ನ ಮಗ ಮಾಡ್ತೀನಿ.
ದಾರಿ ಮಾರ ಆಯ್ತಮ್ಮ, ದಾರಿ ಮಾಡಿಕೊಡು, ಅದೇ ದಾರಿ ಮಾಡಿಕೊಡ್ತೀನಿ ಅಂತ ಹೇಳಿ ತಳವ. ಭಂಡಾರ ಕೈ ಭಂಡಾರ ಕೊಡೋವರಿಗೆ ಬಹಳ ಬಂಗಾರವಾಗಲಿ, ಭಂಡಾರ ಕೊಟ್ಟರ ಮನೆಯಲ್ಲಿ ಬಂಗಾರವಾಗಲಿ ತಾಯಿ. ತಳವ ಭಂಡಾರದಲ್ಲಿ ಭಾಷೆ ಕೊಡುವವರಿಗೆ ನಾನು ಜಯ ಕೊಟ್ಟು ಕಾಪಾಡ್ತೀನಿ, ಎಲ್ಲ ಸುಪುತ್ರವಾಗಿ ನಡೆಸ್ತದೆ ಅಂತ ಹೇಳಿ ಭಂಡಾರದಲ್ಲಿ ಕೊಡುವ.
ಕಾಯ್ಕೊಂಡವ್ರ ಎಲ್ಲ ಕೊಡಮ್ಮ.
ಕೊಡಮ್ಮ.
ಇಲ್ಲ ಇಸ್ಕೋ.
ಕೊಡುವ, ಬೇಗ ಪಟ್ಟಣ ಕೊಟ್ಬಿಡುವ.
ಹಾಕಮ್ಮ, ಅಲ್ಲೇ ಮಡ್ಲಿಗೆ ಹಾಕಮ್ಮ.
ತಳವ
ನೀನ್ ಕೊಡಮ್ಮ.
ಫಲಾರನಾಗಿ ಕೊಡುವ. ಇದು ಅಣ್ಣ ಮೇಲ್ಗಡೆ ರೆಡಿ ಇದ್ದಾ? ಅಯ್ಯೋ
ಏನ್ ಹೇಳಿ?
ಕುಮಾರಣ್ಣ ಮೇಲ್ಗಡೆ ರೇದ ಬೀಟ ಹಾಕೈತಾ?
ಹಾ, ರೆಡಿ ಇದೆ. ಪೀಠ ಎಲ್ಲ ಹಾಕೈತೆ ಹಾಕೈತೆ ಹಾಕೈತೆ.
ಭಂಡಾರ ಕೊಡು, ಭಂಡಾರ.
ಭಂಡಾರ ಅಂತ ಕೊಡು,
ಅಮ್ಮ ಕೈ ಕೊಡಿ, ಅಮ್ಮ ಕೈ ಕೊಡಿ.
ಅಲ್ಲ, ನೀವೇ ಹಾಕಿ, ನೀವೇ ಹಾಕಿ, ನೀವೇ ಹಾಕ್ಬೇಕು.
ತಾಯಿ ಜಗನ್ಮಾತೆ ಭೂಲೋಕದಲ್ಲಿ
ಏ
ಜಯ ಕೊಡೋದಕ್ಕಾಗಿ, ಶುಭವ ಕೊಡೋದಕ್ಕಾಗಿ ವರವ ಕೊಟ್ಟು ಶುಭವ ಕೊಟ್ಟು, ಹಾಗಾದರೆ ವರವ ಕೊಡಮ್ಮ, ಜಯವ ಕೊಡಮ್ಮ, ಶುಭವ ಕೊಡಮ್ಮ. ಆಡ ಮಕ್ಕಳಿಗೆ ಜಯ ಕೊಟ್ಟು ಶುಭ ಕೊಡ್ತಾಳೆ. ಎಂತವಾಗೆಂದರೆ ವರವ ಕೊಡೆ ಎಲ್ಲವ್ವ, ವರವ ಕೊಡೆ.
ಯಾವ ಕೊಡಿ.
ಅಣ್ಣ ಕರ್ಕೊಳ್ರಿ ಕರ್ಕೊಳ್ರಿ, ಎಲ್ಲ ಒಳಗಡೆ ಕರ್ಕೊಳ್ರಿ.